ಹಲೋ ಹೇ ಗೈಸ್, ಎಲ್ಲ ನಮಸ್ಕಾರ. ನಾನು ನಿಮ್ಮ ಉತ್ತರ ಕನ್ನಡದ ವಿಜಯಪುರದ ಹುಡುಗ. ನಾನು ಇವತ್ತು ಹೊರಟಿದ್ದೀನಿ ಮುಂಬೈಗೆ. ಮುಂಬೈಗೆ ಯಾಕೆ ಹೊಂಟಿದ್ದೀನಿ ಅಂತ ಹೇಳತ್ತೀನಿ. ಅದಕ್ಕೆ ಹೇಳಕ್ಕಿಂತ ಮೊದಲು ನಮ್ಮ ಯೂಟ್ಯೂಬ್ ಚಾನಲ್ ನೀವು ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ನಮ್ಮ ವಿಡಿಯೋಗೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಈ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಿಮ್ಗೆ ಒಳ್ಳೊಳ್ಳೆ ವಿಡಿಯೋಗಳು ಈ ರೀತಿ ನೋಡೋಕೆ ಸಿಗ್ತೈತಿ. ನಾನು ಯಾಕೆ ಮುಂಬೈಗೆ ಹೊಂಟಿದ್ದೀನಿ ಅಂದ್ರೆ, ಇಡೀ ಜಗತ್ತಿನಾಗ ಲೈಟ್ ಆ್ಯಂಡ್ ಸೌಂಡದ ಏನು ಎಕ್ಸ್ಪೋ ಇರ್ತೈತಿಲ್ಲ, ಆ ಎಕ್ಸ್ಪೋ ಮುಂಬೈದಾಗ ಆಕೈತಿ. ಆ ಎಕ್ಸ್ಪೋ ನೋಡೋಕೆ ನಾನು ಹೊಂಟಿದ್ದೀನಿ. ಮತ್ತು ನಮ್ಮ ಕದಮ್ ಸೌಂಡ್ದ ಓನರ ಮತ್ತು RP ಲೈಟ್ದ ಓನರ್ ಎಲ್ಲರೂ ನಾವೆಲ್ಲ ಕೂಡಿ ಟೀಮ್ ಎಲ್ಲ ಹೊಂಟಿದ್ದೀವಿ. ಈ ವಿಡಿಯೋದಾಗ ಏನೇನು ಇರ್ತೈತಿ, ಆ ಎಕ್ಸ್ಪೋದಾಗ ಏನೇನು ಇರ್ತೈತಿ, ಏನೇನಿಲ್ಲ ಅದನ್ನೆಲ್ಲ ನಾನು ಮುಂದಿನ ವಿಡಿಯೋದಾಗ ತೋರಿಸ್ತೀನಿ. ಅದಕ್ಕಾಗಿ ಎಲ್ಲರೂ ದಯವಿಟ್ಟು ಈ ವಿಡಿಯೋನ ನೀವು ಪೂರ್ತಿಯಾಗಿ ನೋಡ್ರಿ ಅಂತ ಹೇಳ್ತಾ, ಹಲೋ ನಮಸ್ಕಾರ ರೀ ಎಲ್ಲರಿಗೆ, ಶುಭ ಮುಂಜಾನೆ ಅಂತ ಹೇಳ್ತಾ ಇದ್ದೀನಿ. ವಿಡಿಯೋ ಚಾಲೂ ಮಾಡ್ತಾ ಇದ್ದೀನಿ ನಿಮಗೋಸ್ಕರ. ಈಗ ನಾ ಬಂದೀನಿ ನೋಡ್ರಿ ಮುಂಬೈದಾಗ. ಮುಂಜಾನೆ 8 ಗಂಟೆಗೆ ಬಂದೀವಿ. 8 ಗಂಟೆಗೆ ಬಂದ ತಕ್ಷಣ ಫಾಸ್ಟಾಗಿ ಎಲ್ಲ ನಾವು ಎಲ್ಲ ಫ್ರೆಶ್ ಅಪ್ ಆಗಿದ್ವಿ. ಫ್ರೆಶ್ ಅಪ್ ಆಗಿ ಈಗ ಈ ಕಡೆ ರಿಜಿಸ್ಟ್ರೇಷನ್ ಆಫೀಸ್ ಕಡೆ ಬಂದಿದ್ದೀವಿ ನೋಡಿರಿ. ನನ್ನ ಹಿಂದ್ಗಡೆ ಈಗೆಲ್ಲ ರಿಜಿಸ್ಟ್ರೇಷನ್ ಆಫೀಸ್ ಐತಿ. ಈ ಎಕ್ಸ್ಪೋ, ಈ plam expo ಅನ್ನೋದು ಇಲ್ಲಿ ಮುಂಬೈ ಗೋರೆಗಾಂವ್ ಈಸ್ಟ್ದಾಗ ತುಂಬ್ತೈತಿ. ಈ ಎಕ್ಸ್ಪೋ ತುಂಬೋದು ಏನು ಉದ್ದೇಶಪ್ಪ ಅಂದ್ರೆ, ನಿಮಗೆ ಎಲ್ಲ ಇಲ್ಲಿ ಅಪ್ಡೇಟ್ ನೋಡೋಕೆ ಸಿಗ್ತೈತಿ. ಸೌಂಡ್ ಆಗಲಿ, ಲೈಟ್ ಆಗಲಿ, ಯಾವುದೇ ಸೌಂಡ್ ಕ್ಷೇತ್ರದಾಗಲಿ ಎದ್ರಾಗಲಿ ಎಲ್ಲ ಇಲ್ಲಿ ನಿಮ್ಗೆ ಅಪ್ಡೇಟ್ ನೋಡೋಕ್ಕಂತ ಸಿಗ್ತೈತಿ. ಅದಕ್ಕಾಗಿ ಎಕ್ಸ್ಪೋ ನೋಡೋಕೆ ಬರ್ಬೇಕು ಅಂಥೇಳಿ ನಾನು ನಿಮ್ಗೆ ವಿನಂತಿ ಮಾಡ್ಕೊತಾ ಇದ್ದೀನಿ. ಯಾಕಂದ್ರೆ ಈ ಸಲ ಬರ್ಲಿಕ್ಕಂದ್ರೆ ಏನೈತ್ರಿ, ಮುಂದಿನ ಸಲ ಆದ್ರೂ ಬರ್ರಿ. ಮತ್ತು ಈ ಸಲ ಯಾರ್ಯಾರು ಬಂದಿರಿ ಈ ಎಕ್ಸ್ಪೋ ನೋಡೋಕೆ, ಅವ್ರ ಸಹಿತ ನಮ್ಮ ಕಮೆಂಟ್ ಬಾಕ್ಸ್ನಾಗ ಕಮೆಂಟ್ ಹಾಕಿ ಹೇಳ್ರಿ, ನಾವು ಬಂದಿದ್ದೀವಿ ಅಂಥೇಳಿ. ಎಕ್ಸ್ಪೋ ಈ ಕರ್ನಾಟಕದಾಗ ಯಾರ್ಯಾರಿಗೆ ಏನೂ ಗೊತ್ತಿಲ್ಲ ಐತಿ, ಮತ್ತು ಯಾರ್ಯಾರಿಗೆ ಗೊತ್ತಿಲ್ಲಲ್ಲ ಅವರು ಈ ವಿಡಿಯೋ ಮೂಲಕ ಗುರ್ತು ಮಾಡ್ಕೊಳ್ರಿ. ಯಾವ್ಯಾವ ರೀತಿ ಏನೇನು ಏನೋ ನಮ್ಗೆ ಎಂಟ್ರಿ ಆಗಿ ಬಿಟ್ಟಿಲ್ಲ, ನಾ 10 ಗಂಟೆ ಮುಂದೆ ಬಿಡ್ತಾನಂತ ಹೇಳ್ಯಾರ. ಅದಕ್ಕೆ ಅದ್ರ ಸಲುವಾಗಿ ಇಲ್ಲಿ ಇನ್ನೂ ಫುಲ್ ರಶ್ ಆಗ್ತೈತಿ. ಅದರಿಂದ ನಾನು ಅದಕ್ಕೆ ಮುಂಚಿತವಾಗಿ ವಿಡಿಯೋ ಮಾಡಿ ನಿಮ್ಗೆ ಹೇಳತ್ತೀನಿ, ಏನೇನು ಹೆಂಗೆ ಹೆಂಗೆ ಇರ್ತೈತಿ ಏನೇನಿಲ್ಲ ಅಂತೇಳಿ. ಇಲ್ಲಿ ನನ್ನ ಹಿಂದ್ಗಡೆ ಐತಿ, ಇಲ್ಲಿ ರಿಜಿಸ್ಟ್ರೇಷನ್ ಮಾಡಿಸೋದೈತಿ. ಒಂದು ಅವ್ರದ್ದೊಂದು ಪಾಸ್ ಕೊಡ್ತಾರೆ. ನನ್ನ ಹಿಂದ್ಗಡೆಗೆ ರಿಜಿಸ್ಟರ್ ಮಾಡಿಸೋಬೇಕು ರೀ. ಅಂದ್ರೆ ಮೊದಲು ಫಸ್ಟ್ ಅವ್ರ ಜನವರಿಗೆ ಅವ್ರದ್ದೊಂದು ಲಿಂಕ್ ವೆಬ್ಸೈಟ್, ಅವ್ರ ರಿಜಿಸ್ಟ್ರೇಷನ್ ಒಂದು ವೆಬ್ಸೈಟ್ ಬಿಟ್ಟಿರ್ತಾರೆ, plam expo ಅಂತೇಳಿ. ಆ ಎಕ್ಸ್ಪೋದಾಗ ಹೋಗಿ ನೀವು ರಿಜಿಸ್ಟ್ರೇಷನ್ ಮಾಡಿಸ್ಬೇಕು. ಅವಾಗ ಅದು ಫ್ರೀ ಆಗಿರ್ತೈತಿ. ಅದೇ ಮುಂಚಿತವಾಗಿ ಒಂದು 2-3 ತಿಂಗಳು ಬಿಟ್ಟು ಅದು ಮತ್ತೆ 500 ರೂಪಾಯಿ ಆಕೈತಿ. ಅದ್ರ ಮುಂದೆ 700 ರೂಪಾಯಿ ಆಕೈತಿ. ಮುಂದೆ ಇಲ್ಲಿ ಬಂದು ತೆಗಿಸ್ಬೇಕಾದ್ರೆ ಒಂದು 1000 ಅದು ಆಗ್ಬೋದು. ನಾವೆಲ್ಲ ಫ್ರೀ ರಿಜಿಸ್ಟ್ರೇಷನ್ ಮಾಡಿಸಿದ್ದೀವಿ. ಯಾವ್ದೊಂದು ಪಾಸ್ ಕೊಡ್ತಾರೆ. ಆ ಪಾಸ್ ಹಾಕೊಂಡು ಬಳಿಕ ಈ ಕಡೆ ನೋಡ್ತಾ ಇದ್ದೀರಾ, ಇಲ್ಲೆಲ್ಲ ಹಾಲ್, ಇಲ್ಲೆಲ್ಲ ಈ ಲೈನ್ ಏನು ಕಾಣಿಸುತ್ತಲ್ಲ ನನ್ನ ಹಿಂದ್ಗಡೆ ಎಲ್ಲ, ಈ ಲೈನ್ ಎಲ್ಲ ಎಲ್ಲ ಅದೇ ಐತಿ. 6 ಹಾಲ್ ಅದ. 6 ಹಾಲ್ದು ಎಲ್ಲ ವಿಡಿಯೋ ನಾನು ತೋರ್ಸೋಕೆ ಪ್ರಯತ್ನ ಮಾಡ್ತಾಯಿದ್ದೀನಿ ಈ ವಿಡಿಯೋದಾಗ. ಯಾಕಂದ್ರೆ ಈ ವಿಡಿಯೋ ಭಾಳ ಅಂದ್ರೆ ಭಾಳ ದೊಡ್ಡದಾಗ್ತೈತಿ. ಅದರಿಂದ ದೊಡ್ಡದಾದರೂ ವಿಡಿಯೋ ಪರವಾಗಿಲ್ಲ, ಎಲ್ಲರೂ ಈ ವಿಡಿಯೋನ ನೋಡ್ರಿ ಅಂತ ಹೇಳ್ತಾ ಇದ್ದೀನಿ. ಯಾಕಂದ್ರೆ ಒಳಗಡೆ ಹೋದ ತಕ್ಷಣ ಸೌಂಡ್ ಅವಾಜ್ ಇರ್ತೈತಿ, ಆ ಲೈಟಿಂಗ್ದೆಲ್ಲ ಶೋ ಇರ್ತೈತಿ, ಮಾತಾಡೋಕ್ಕಾಗಲ್ಲ. ಎಲ್ಲ ಮಟೀರಿಯಲ್ ಬಂದ ಇಲ್ಲಿ ಇಷ್ಟು ಒಂದು ಎರಡು ಕಂಪ್ನಿಗಳು, ಹೊರಗಿನ ದೇಶದಿಂದ ಕಂಪ್ನಿ ಬಂದಿರ್ತಾವೆ, ಇಲ್ಲಿಂದ ಕಂಪ್ನಿಗಳು ಇರ್ತಾವೆ, ಅವರೆಲ್ಲ ಬಂದಿರ್ತಾರೆ. RP, Nexa, ಏನು ಕ್ಯಾಬಿನೆಟ್ಸ್ RA cabinet, DS cabinet ಇವು ಅಂಥವ್ರೆಲ್ಲರೂ ಇಲ್ಲೆಲ್ಲ ಬಂದಿರ್ತಾರೆ. ದೊಡ್ಡ ದೊಡ್ಡ ಕಂಪ್ನಿ ಆಗಲಿ, ಚಿಕ್ಕ ಚಿಕ್ಕ ಕಂಪ್ನಿಗಳು ಸಹಿತ ಇಲ್ಲಿ ತಮ್ಮ ಅಡ್ವರ್ಟೈಸ್ ಸಂಬಂಧ ಬಂದಿರ್ತಾರೆ. ಮತ್ತು ಇಲ್ಲಿ ನಿಮಗೆ ಏನೇನು ಬೇಕಾದ್ರೆ ಏನೇನು ತೊಗೋಬೇಕು, ಏನೇನು ಬೇಡ ಇಲ್ಲೆಲ್ಲ ಅವ್ರ ಕಡೆ ಎಲ್ಲ ಕಾರ್ಡ್ಸ್ಗಳು ತೊಗೋಬೇಕು ರೀ. ಕಾರ್ಡ್ಸ್ ತೊಗೊಂಡ್ಬಳಕ ನಿಮಗೆಲ್ಲ ನಿಮ್ಗೆ ಯಾವ್ಯಾವ ಮಟೀರಿಯಲ್ ಬೇಕೆಲ್ಲ ನೀವು ಒಂದು ಸ್ವಲ್ಪ ಅವ್ರಿಗೆ ಡಿಸ್ಕೌಂಟು ಸಿಗ್ತೈತಿ, ಎಲ್ಲನೂ ಸಿಗ್ತೈತಿ. ಇಲ್ಲಿಂದ ನೀವು ಮಟೀರಿಯಲನ್ನು ಖರೀದಿ ಸಹಿತ ಮಾಡಬೇಕು ಅಂತ ಅವರಿಗೆ ಅಡ್ವಾನ್ಸ್ದಾಗ ಸಹ ರೊಕ್ಕ ಸಹ ನೀವು ಕೊಡ್ಬೋದು ರೀ. ಹಿಂಗೆಲ್ಲ ಇಲ್ಲಿ ಎಲ್ಲ ಇರ್ತೈತಿ. ಅದಕ್ಕಾಗಿ ಎಲ್ಲರೂ ಯಾರ್ಯಾರು ಇನ್ನೂ ಯಾರ್ಯಾರು ಕನ್ನಡದಿಂದ ಬರೋರಿದಾರಲ್ಲ ಅವರೆಲ್ಲ ಬಂದು ಒಂದು ವಿಸಿಟ್ ಕೊಡ್ರಿ. ಮುಂದಿನ ಸಲ ಇದೇ ತಿಂಗಳು ಇರ್ತೈತಿ, ಇವತ್ತು ಹಿಡ್ಕೊಂಡು 3 ದಿವಸ ಐತಿ. ಅದ್ರ ಸಲುವಾಗಿ ಮುಂದಿನ ಸಲ ಇದೇ ದಿನಕ್ಕೆ ಇದೇ ತಾರೀಕಿಗೆ ಇರ್ಬೋದು, ಸ್ವಲ್ಪ ಹಿಂದೆ ಮುಂದೆ ಆಗ್ತಿರ್ತೈತಿ ವರ್ಷದಾಗ. ಅಂದರೆ ಜನವರಿ ಒಳಗೆ ನಿಮಗೆ ವಿಸಿಟಿಗೆ ನಿಮ್ದು ಏನು ರಿಜಿಸ್ಟ್ರೇಷನ್ ಇರ್ತೈತಿ ಅದನ್ನು ನಿಮಗೆ ಬಿಟ್ಟಿರ್ತಾರೆ. ಇಷ್ಟು ಹೇಳತ್ತೀನಿ ಈಗ. ಮತ್ತು ಈಗ ನಾವು ಪಾಸ್ ತೆಗೆದುಕೊಂಡು ಬಳಕ ಮುಂದೆ ಹೋಗ್ತಿರ್ತೀವಿ. ಒಂದ್ಸರಿ ಮಾತಾಡ್ಲಿಕ್ಕೆ ಆಗ್ಲಿಕ್ಕಂದ್ರೂ ನಾನು ವಿಡಿಯೋ ಮಾಡಿದ್ರು ಕಂಪಲ್ಸರಿ ತೋರಿಸ್ತೀನಿ. ಈ ವಿಡಿಯೋನ ದಯವಿಟ್ಟು ನೋಡಿರಿ. ಇದ್ರ ಉದ್ದೇಶ ಏನೇನಪ್ಪ ಅಂದ್ರೆ ನಾ ಲಾಸ್ಟ್ ವಿಡಿಯೋ ಲಾಸ್ಟಿಗೆ ಹೇಳ್ತೀನಿ ರೀ. ಈ ಪ್ಲಾಮ್ ಎಕ್ಸ್ಪೋಕ್ಕೆ ನೀವು ಬರ್ಬೇಕು ಯಾಕೆ ಮತ್ತು ಅದನ್ನು ಬಂದ ಬಳಿಕ ಯಾವ ರೀತಿ ನಿಮಗೆ ಹೆಲ್ಪ್ ಆಕೈತಿ ಈ ಎಕ್ಸ್ಪೋದಾಗ ಅಂಥೇಳಿ. ಈ ಪ್ಲಾಮ್ ಎಕ್ಸ್ಪೋದಾಗ ನಿಮಗೆ ನೋಡೋಕ್ಕೆ ಲೈಟಿಂಗ, ಸೌಂಡ ಮತ್ತು ಏನು ಲೈಟಿಗೆ ಹತ್ತುವಂಥ ಟ್ರಸ್ ಆಗಲಿ ಅಥವಾ LEDs ದೊಡ್ಡ ದೊಡ್ಡ ಸ್ಕ್ರೀನ್ ಆಗಲಿ ಎಲ್ಲ ಇಲ್ಲಿ ನೋಡೋಕೆ ಸಿಗ್ತೈತೆ ರೀ. ಇಲ್ಲಿ ಲೈವ್ ಸೆಟಪ್ ಹಿಡ್ಕೊಂಡು ರೋಡ್ ಶೋ ಸೆಟಪ್ ಅವ್ರಿಗೆ ಎಲ್ಲ ಮಟೀರಿಯಲ್, ಎಲ್ಲ ಪ್ರಾಡಕ್ಟ್, ಎಲ್ಲ ಕಂಪ್ನಿ, ಹೊರಗಿನ ದೇಶದ ಕಂಪ್ನಿ, ನಾನಾ ಥರದ ಕಂಪ್ನಿಗಳು ಎಲ್ಲ ಎಲ್ಲ ಬಂದಿರ್ತಾವೆ. ಇಲ್ಲಿ ನೋಡತ್ರಿ ಈಗ ಅಡ್ವರ್ಟೈಸ್ ಸಂಬಂಧ ಇಷ್ಟೆಲ್ಲ ಮಾಡ್ಯಾರ ಇವ್ರು. ಒಂದೇ ಜಾಗದಾಗ ನಿಂತು ನಾನು ತೋರ್ಸ್ಲತ್ತೀನಿ, ಮುಂದ್ಗಡೆ ಹೋದಾಗ ಹಂಗೆ ಹಿಂಗೆ ತೋರಿಸ್ತೀನಿ. ಇಲ್ಲಿ ಇಷ್ಟು ಜನ ಈಗ ಮುಂಜಾನೆ 9 ಗಂಟೆ ಆಗೈತೆ ಅಂದ್ರೆ ಇಲ್ಲಿವರೆಗೂ ಇಷ್ಟು ಜನ ಬಂದೈತಿ. ಇಲ್ಲಿ ನೋಡ್ರಿ ಇಲ್ಲೆಲ್ಲ ಇಲ್ಲ ಈಗ ಸದ್ಯ 1 ನಂಬರ್ ಹಾಲ್ ಮುಂದೆ ನಿಂತೀನಿ. ಇಲ್ಲಿ ಎಲ್ಲ ಮಂದಿ ಎಲ್ಲ ಹೋಗೋದು ಬರೋದು ಮಾಡ್ತೈತಿ. ಇಲ್ಲಿಂದ ನಾವು <clears throat> ಏನು ಮಾಡ್ಬೇಕು, ಇಲ್ಲಿ ರಿಜಿಸ್ಟ್ರೇಷನ್ ಇಲ್ಲಿ ಮಾಡ್ಕೋಬೇಕು ಫಸ್ಟು. ಆಮೇಲೆ ಇಲ್ಲಿಂದ ಎಲ್ಲರಿಗೂ ನಮಗೆ ಎಂಟ್ರಿ ಬಿಡ್ತಾರೆ ನೋಡ್ರಿ. ಇಲ್ಲಿಂದ ನಾವು ಹೋಗೋದು ನೋಡೋಕೆ. ಮತ್ತು ಎಲ್ಲರೂ ಹೋದ್ಬಳಕ ಎಲ್ಲರೂ ಒಂದೊಂದು ಪ್ರತಿಯೊಂದು ಹಾಲ್ನ್ಯಾಗ ಅವ್ರದ್ದೊಂದು ಸ್ಕ್ಯಾನರ್ ಇಟ್ಕೊಂಡಾರ. ಆ ಸ್ಕ್ಯಾನ್ ಮಾಡಿ ನಮ್ಗೆ ಅವ್ರವ್ರ ಹಾಲ್ನ್ಯಾಗ ಆ ಪ್ರಾಡಕ್ಟ್ಸ್ಗಳನ್ನ ನೋಡೋಕೆ ನಮ್ಗೆ ಒಳಗಡೆ ಬಿಡ್ತಾರೆ ಅಂತ ಹೇಳ್ತಾ ಇದ್ದಾರೆ. ಈಗ ಮುಂದೆ ಹೋದ ತಕ್ಷಣ ಮತ್ತೆ ನಾನು ಎಲ್ಲ ವಿಡಿಯೋ ಮಾಡಿ ಅಪ್ಡೇಟ್ ಹಾಕ್ತೀನಿ. ಅದೇ ದಯವಿಟ್ಟು ನಮ್ಮ ವಿಡಿಯೋನ ನೋಡ್ತೀರಿ, ಯಾಕಂದರೆ ಈ ರೀತಿ ವಿಡಿಯೋ ಕರ್ನಾಟಕದಾಗ ನೋಡೋಕೆ ಸಿಗಂಗಿಲ್ಲ ನಿಮ್ಗೆ. ಅದನ್ನು ನಾನು ಮಾಡ್ಲತ್ತೀನಿ ನಾನೊಂದು, ಯಾಕಂದರೆ ನಮ್ಮ ಕರ್ನಾಟಕದ ಜನತೆಗೆ ಸೊ ಎಲ್ಲೆಲ್ಲಿ ಏನೇನು ಪ್ರಾಡಕ್ಟ್ ಸಿಗ್ತೈತಿ, ಯಾವ್ಯಾವ ಪ್ರಾಡಕ್ಟ್ಸ್ ಎಲ್ಲೆಲ್ಲಿ ಸಿಗ್ತಾವೆ ಅನ್ನೋದು ಒಂದು ಮಾಹಿತಿ ಈ ವಿಡಿಯೋದಾಗ ನಿಮ್ಗೆ ಎಲ್ಲರಿಗೂ ಸಿಗ್ತೈತಿ. ಅಂದರೆ ಎಲ್ಲ ಕಂಪ್ನಿ ಯಾವ್ಯಾವ ಕಂಪ್ನಿ ಇಲ್ಲಿ ಬಂದಿರ್ತಾವೆ, ಯಾವ್ಯಾವ ಸೌಂಡ, ಯಾವ್ಯಾವ ಲೈಟಿಂಗ, ಏನೇನು ಏನೇನು ಬಂದಿರ್ತೈತಿ ಅದೆಲ್ಲ ಇದ್ರಾಗ ನೋಡೋಕೆ ಸಿಗ್ತೈತಿ ರೀ. ಅದ್ರ ಸಲುವಾಗಿ ಈ ವಿಡಿಯೋನ ಮಿಸ್ ಮಾಡದೆ ಪೂರ್ತಿಯಾಗಿ, ವಿಡಿಯೋ ಲೆಂತ್ ಆದರೂ ಪರವಾಗಿಲ್ಲ, ಆದರೂ ನೀವು ಪೂರ್ತಿಯಾಗಿ ನೋಡ್ರಿ ಅಂತೇಳಿ ನಾನು ದಯವಿಟ್ಟು ಕಳ್ಕಳಿಂದ ವಿನಂತಿ ಮಾಡ್ಕೋತಾ ಇದ್ದೀನಿ ನಿಮಗೆ. ನೋಡ್ರಿ ಎಲ್ಲ ಫೈನಲಾಗಿ ನಾವೀಗ ರಿಜಿಸ್ಟ್ರೇಷನ್ ಮಾಡ್ಸ್ಕೊಂಡಿದ್ದೀವಿ. ನಮ್ಮ ಹಿಂದ್ಗಡೆ ರಿಜಿಸ್ಟ್ರೇಷನ್ ಆಫೀಸ್ ಐತಿ. ಇವ್ರು ಅದಾರ ಸಕ್ಸಸ್ ನಂಬರ್ ಓನರ್, ಇವ್ರು ಅದಾರ kadam sound ಓನರ್, ನಿಮ್ಗೆ ಗೊತ್ತೈತಿ ಎಲ್ಲರಿಗೆ. ಈಗೆಲ್ಲ ಎಕ್ಸ್ಪೋ ನೋಡಕ್ಕೆ ಹೊಂಟಿದ್ದೀವಿ. ಇಲ್ಲಿ ನೋಡ್ರಿ, ಇಲ್ಲಿ ಯಾರು ಪ್ರೀ ರಿಜಿಸ್ಟ್ರೇಷನ್ ಆಗಿಲ್ಲ ಅವ್ರು ರೊಕ್ಕ ಕೊಟ್ಟು ಇಲ್ಲಿ ಪಾಸ್ ತಗೊಳತ್ತಾರ. ಇಲ್ಲೆಲ್ಲ ನಾವು ಪಾಸ್ ಎಲ್ಲ ಈಗ ಹಿಂದ್ಗಡೆ ಪ್ರೀ ರಿಜಿಸ್ಟ್ರೇಷನ್ ನಾವೆಲ್ಲ ಪಾಸ್ ತಗ್ಸ್ಕೊಂಡಿದ್ದೀವಿ. ಇದು ನೋಡ್ರಿ, ಇದೆಲ್ಲ ಪಾಸ್ ನಮ್ದೈತಿ. ಈಗ ಹೋಗ್ತೀವಿ, ಇಲ್ಲಿಂದೆಲ್ಲ ಸ್ಟಾರ್ಟ್ ಆಕೈತಿ ಈ DJ sound ಲೈಟಿಂಗ್ದೆಲ್ಲ ಇಲ್ಲಿ ಹಿಡ್ಕೊಂಡು ಇದೇ ಲೈನ್ ಸ್ಟಾರ್ಟ್ ಆಗೋದು. ಇಲ್ಲಿ ಹೋಗ್ತೀವಿ ಮುಂದಗಡೆ. ಈ ವಿಡಿಯೋನ ನೀವು ಕೊನೆವರೆಗೆ ನೋಡ್ರಿ. ಇಲ್ಲಿಂದ ಎಂಟ್ರಿ ಐತಿ ನೋಡ್ರಿ. ಇಲ್ಲಿ ಎಂಟ್ರಿ ಹಾಕೋತ ಇಲ್ಲಿ ನಮ್ದು ಎಲ್ಲ ಪಾಸ್ ಎಲ್ಲ ಸ್ಕ್ಯಾನ್ ಮಾಡ್ತಾರೆ.
ಇಲ್ಲಿ ನೋಡ್ರಿ, ಎಲ್ಲ ಪಾಸ್ ಯಾವ ರೀತಿ ಸ್ಕ್ಯಾನ್ ಮಾಡ್ತಾರೆ, ನಮ್ಮದು ಪಾಸ್ ಇದು ಮಾಡ್ತಾರೆ, ಸ್ಕ್ಯಾನ್ ಮಾಡಿಸ್ತಾರೆ. ಇಲ್ಲಿ ನೋಡ್ರಿ, ಇದು ಎನ್ ಲ್ಯಾಬ್ದವ್ರದ್ದು ಬಂದೈತಿ. ಇಲ್ಲೆಲ್ಲ ಎಲ್ಲ ಓನರ್ ಎಲ್ಲ ಕಾರ್ಡ್ ತೊಗೊಲತ್ತಾರ. ಇಲ್ಲಿ ನೋಡ್ತಿದ್ದೀರ ಎನ್ ಲ್ಯಾಬ್ ಇದೆಲ್ಲ ಮಟೀರಿಯಲ್. ಈ ಕಡೆ ಎಲ್ಲ ಎನ್ ಲ್ಯಾಬ್ ಕಾಣಿಸ್ತೈತಿ ನಿಮ್ಗೆ. ಎಲ್ಲ ಪ್ರಾಡಕ್ಟ್ ನಿಮ್ಗೆ ನೋಡಕ್ಕೆ ಸಿಗ್ತೈತಿ, ಎಲ್ಲ ಕಂಪ್ನಿ ಎಲ್ಲ ಪ್ರಾಡಕ್ಟ್ ನಿಮ್ಗೆ ಇಲ್ಲಿ ನೋಡಕ್ಕೆ ಸಿಗ್ತೈತಿ. ಇಲ್ಲಿ ನೋಡತ್ತೀರಿ, ಈ ಕಡೆ ಎ ಪ್ರೋದವ್ರು ಹಚ್ಚಾರ, ಇದೆಲ್ಲ ಸ್ಟಾಲ್ ಹಚ್ಚಾರ. ಈಗ ಹಿಂಗೆ ಮುಂದ್ಗಡೆ ಹೊಂಟೀವಿ. ಮುಂದ್ಗಡೆ ಹೋಗ್ತಿರುವಾಗ ನಿಮಗೆಲ್ಲ ಮಟೀರಿಯಲನ್ನ ನಾವು ತೋರಿಸ್ತೀವಿ. ಎಲ್ಲ ಪ್ರಾಡಕ್ಟ್ಸ್, ಎಲ್ಲ ಕಂಪ್ನಿಗಳು ಯಾವ್ಯಾವ ರೀತಿ ಇರ್ತಾವೆ, ಏನೇನಿಲ್ಲ, ಎಲ್ಲ ಒಂದೊಂದು ಥರ ಎಲ್ಲ ಚೀಸನ್ನೆಲ್ಲ ತೋರಿಸ್ತೀವಿ ಎಲ್ಲರಿಗೂ. ಕೊನೆಯಾಗಿ ನೋಡ್ರಿ ನಮ್ಮ ವಿಡಿಯೋಗಳನ್ನ. ಎಲ್ಲದವ್ರು ನೋಡ್ರಿ ಯಾವ ರೀತಿ ಆಂಪ್ಲಿಫೈರ್ಗಳು ತೆಗ್ದಾರ ನೋಡತ್ತೀರಿ. ಇಲ್ಲಿ ನೋಡ್ರಿ ಇಲ್ಲಿ.
जर स्क्रीन टच झालं तर मिळणाऱ्या माणसाची गरज आहे आपल्याला.
ಇದು ನೋಡ್ರಿ ಎಟೆ ಪ್ರೋ ಕಂಪ್ನಿ. ಎಲ್ಲ ಪೇಪರ್ ಹಿಡ್ಕೊಂಡು ಸ್ಪೈಡರ್ ಅದೆಲ್ಲ ಕೊಟ್ಟಾರ ಇಲ್ಲಿ ನೋಡಕ್ ಬರ್ತೈತಿ. ಇಲ್ಲಿ ಆಂಪ್ಲಿಫೈಯರ್ ನೋಡ್ರಿ, 80 ಪ್ರೋ ಆಂಪ್ಲಿಫೈಯರ್. ಇಲ್ಲಿ ಸ್ಪೀಕರ್ಗಳನ್ನ ಕೊಟ್ಟಾರ. ಅವು ಸ್ಪೈಡರ್ಸ ಅವು ಏನು ಪೇಪರ್ ಅದು ಐತ್ಲ. ಇಲ್ಲಿ ನೋಡ್ರಿ, ಇದು ಯಾವ ರೀತಿ ಐತಿ ನೋಡ್ರಿ. ಕಾಯಿಲ್ಗಳು ಸಹಿತ ಇಲ್ಲಿ ಕೊಟ್ಟಾರ. ಅದಕ್ಕೆ ಎಕ್ಸ್ಪೋ ನೋಡಕ್ಕೆ ಬರ್ಬೇಕಂತ ಹೇಳೋದ್ರಿ. ಎಲ್ಲ ಈ ರೀತಿ ಎಲ್ಲ ನಮ್ಗೆ ಎಲ್ಲ ನೋಡಕ್ಕೆ ಸಿಗ್ತೈತಿ. ಯಾವುದೇ ಮಟೀರಿಯಲ್ ಆಗಲಿ ಎಲ್ಲ ಒರಿಜಿನಲ್ ಅವ್ರವ್ರ ಕಂಪ್ನಿದ ಅವ್ರದ್ದು ಆದಂಥ ಮಟೀರಿಯಲ್ ನಿಮಗೆಲ್ಲ ಇಲ್ಲಿ ನೋಡಕ್ಕೆ ಸಿಗ್ತೈತಿ. ಇಲ್ಲಿ ನೋಡ್ರಿ, ಇಲ್ಲಿ ಎಲ್ಲ ಮಾಲಕರು ಚೌಕಾಶಿ ಮಾಡತ್ತಾರ. ಆಂಪ್ಲಿಫೈಯರ್ ಯಾವ ರೀತಿ ಇಲ್ಲಿ ನೋಡ್ರಿ, ಒಂದೇ ನಿಮಿಷ ಇಲ್ಲಿ ನೋಡ್ರಿ.
फोटो बिरो सुनील इकडे आमचं इकडे व्हिडिओ करत जा. तू तुझा माणसं आमचं दाखवत जातो.
ಇಲ್ಲಿ ನೋಡ್ತಾ ಇದ್ದೀರಾ, ಎಲ್ಲ ಸ್ಪೀಕರ್ಗಳು ನೋಡ್ತಾ ಇದ್ದೀರಾ. HF ಆಗಿರ್ಬೋದು, ಪ್ರೆಷರ್ ಮಿಡ್ ಆಗಿರ್ಬೋದು. ಇಲ್ಲಿ ನೋಡ್ತಾ ಇದ್ರೆ ATI ಪ್ರೋದು ಎಲ್ಲ ಮಟೀರಿಯಲ್ ಐತದ. ಇಲ್ಲಿ ನೋಡ್ರಿ, ಎಲ್ಲ ಓನರ್ಗಳು ಅದಾರ ಇಲ್ಲಿ. ಎಲ್ಲ ಕೇಳತ್ತಾರ, ಎಲ್ಲ ಚೌಕಾಶಿ ಮಾಡತ್ತಾರ. ನೀವು ಈ ರೀತಿ ಬರ್ರಿ, ನೀವು ಈ ರೀತಿ ಎಲ್ಲ ಚೌಕಾಶಿಯನ್ನು ಮಾಡಿರಿ. ನೋಡ್ರಿ ಇಲ್ಲಿ 21 ಇಂಚಿ, 18 ಇಂಚಿ ಎಲ್ಲರ ನೋಡ್ರಿ. ಇಲ್ಲಿ ಒಂದು ಕಂಪ್ನಿಯವ್ರು ಹೇಳ್ತಾರ ಎಲ್ಲ. ಇದು ನೋಡ್ರಿ, ಬಿ ಎಕ್ವೆಸ್ಟಿಕ್ ಅಂತ ಕಂಪ್ನಿ ಐತಿ. ಎಲ್ಲ ಅವ್ರೂ ಇವ್ರೂ ಸ್ಪೀಕರ್ ಅದಾವ ಇಲ್ಲಿ.
ಇಲ್ಲಿ ನೋಡ್ರಿ ಸ್ಪೀಕರ್ ಇವ್ರದ್ದು ಪ್ರೆಷರ್ ಮಿಡ್ ಅದಾವು, ಸ್ಪೀಕರ್ ಅದಾವು, ಆಂಪ್ಲಿಫೈರ್ ಐತಿ. ಇದು ಕ್ರಾಸರ್ ಸೈಜ್ ಐತಿ. ಇಲ್ಲಿ ನೋಡ್ತೀರಿ, ತೋರಿಸ್ತೀನಿ ನಿಮ್ಗೆ ಈ ವಿಡಿಯೋ. ನೋಡ್ರಿ, HF ಕಾಣಿಸ್ತೈತಿ, ಪ್ರೆಷರ್ ಮಿಡ್ ಕಾಣಿಸ್ತಾವು. ಮತ್ತು ನಿಮಗೆ ಎಲ್ಲ ಸ್ಪೀಕರ್ ಆಚೆ ಕಡೆ ಪ್ರೆಷರ್ ಮಿಡ್ ಸ್ಪೀಕರ್ಸ್ಗಳನ್ನ ಸಹಿತ ಕಾಣಿಸ್ತಾವು. ಡಿಟು ಇದು ನೋಡ್ರಿ, ಡಿಟು ಬಿ ಎಕ್ವೆಸ್ಟಿಕ್ದವ್ರದ್ದು ಸ್ಪೀಕರ್ ನೋಡ್ರಿ ಯಾವ್ಯಾವ 21 ಇಂಚಿ, 18 ಇಂಚಿ ನಿಮ್ಗೆ ಯಾವ ರೀತಿ. ಇಲ್ಲಿ ನೋಡ್ರಿ, ಬಿ ಎಕ್ವೆಸ್ಟಿಕ್ದವ್ರದ್ದು ಕ್ರಾಸರ್ ಐತಿ. ಇಲ್ಲಿ ನೋಡ್ರಿ, ಕ್ರಾಸರ ಮಿಕ್ಸರ ಎಲ್ಲ ಐತಿ ಇಲ್ಲಿ. ಇಲ್ಲಿ ನೋಡತ್ತೀರಿ, ಎಲ್ಲ ತೋರ್ಸೈತಿ ನಿಮ್ಗೆ. ವಿಡಿಯೋ ಲೆಂತ್ ಆಗೋದೈತಿ, ಆದರೂ ಕೂಡ ಯಾರೂ ಮಿಸ್ ಮಾಡಬೇಡ್ರಿ, ಎಲ್ಲ ನೋಡ್ರಿ, ಎಲ್ಲ ಮಾಹಿತಿ ನಿಮ್ಗೆ ನೋಡಕ್ಕೆ ಸಿಗ್ತೈತಿ. ಯಾಕಪ್ಪ ನಾವು ಎಕ್ಸ್ಪೋಗೆ ಬರಬೇಕು, ಯಾಕೆ ನಾವು ಎಕ್ಸ್ಪೋ ಮಾಡಬೇಕು, ಎಲ್ಲ ನೀವು ಒರಿಜಿನಲ್ ಮಟೀರಿಯಲ್ ಮಾಹಿತಿ ಗೊತ್ತಾಕೈತಿ ನಿಮಗೆಲ್ಲ. ಪೂರ್ತಿಯಾಗಿ A to Z ಮಾಹಿತಿ, ಸೌಂಡ್ ಲೈಟ್ದ ಏನೇನು ಇರ್ತೈತಿ ಇದೆಲ್ಲ ಗೊತ್ತಾಗೈತಿ. ಇಲ್ಲಿ ನೋಡ್ರಿ, ಇಲ್ಲಿ ಕಾಯಿಲ್ಗಳು ಅದಾವೆಲ್ಲ, ಅವ್ರು ಎಂಪ್ಲಿಫೈರ್ಗಳನ್ನ ಇಟ್ಟಿದ್ದಾರೆ. ಇಲ್ಲಿ ನೋಡ್ರಿ, ಸೊ SIS ಇದೊಂದು ಕಂಪ್ನಿ ಐತಿ. ಇಲ್ಲಿ ನೋಡತ್ತೀರಿ, ಇವ್ರದ್ದು ಎಲ್ಲ ಸ್ಪೀಕರ್ ಐತಿ, ಲೈನರ್ ಇದಾವು. ಇವ್ರು ನೋಡ್ರಿ, ಇವರು ಸ್ಪೀಕರ್ ಯಾವ ರೀತಿ ಅದಾವ ಅಂತ. ಇವ್ರು ಪ್ರೆಷರ್ ಮೇಡ್ ಐತಿ, HF ಐತಿ, ಮತ್ತು ಅವುಗಳು ಹತ್ತುವಂಥದ್ದು ಕಾಯಿಲ್ಗಳು ಸಹ ಇಲ್ಲಿ ಅದಾವ ನೋಡ್ಲತ್ತೀರಲ್ಲ. ಇಲ್ಲಿ ನೋಡ್ರಿ, ಎಲ್ಲ ಎಷ್ಟು ಮಂದಿ ಬಂದಿರ್ತೈತಿ ನೋಡ್ರಿ ಇಲ್ಲಿ. ಇಲ್ಲಿ ನೋಡ್ರಿ, ಇಲ್ಲಿ ಕಾಯಿಲ್ಗಳು ಬಂದಾವ ಅವ್ರವ್ರ ಕಂಪ್ನಿ ಕಾಯಿಲ್ಸ್. ಇಲ್ಲಿ ನೋಡ್ರಿ, ಕಾಯಿಲ್ ಯಾವ ರೀತಿ ಅದಾವು. ಇಲ್ಲಿ ನೋಡ್ರಿ, ನೋಡ್ರಿ ಯಾವ ರೀತಿ ನಿಮಗೆ ಈ ಏನು ನ್ಯೂ ಅಪ್ಡೇಟ್ ಏನೈತಿ ಎಲ್ಲ ನೋಡಕ್ಕೆ ವರ್ಷದಾಗ ಒಮ್ಮೆ ಸಿಗ್ತೈತಿ ನಿಮ್ಗೆ. ಕರ್ ಏನು ಏನು ಯಾವ್ಯಾವ ಕಂಪ್ನಿದವ್ರು ಏನೇನು ಪ್ರಾಡಕ್ಟ್ಸ್ಗಳನ್ನ ಏನೇನು ತಂದಿರ್ತಾರಲ್ಲ ಎಲ್ಲ ನೋಡಕ್ಕೆ, ಅದೆಲ್ಲ ಇದೇ ಮುಂಬೈ ಪ್ಲಾಮ್ ಎಕ್ಸ್ಪೋದಾಗ ನಿಮ್ಗೆ ನೋಡಕ್ಕೆ ಸಿಗ್ತೈತಿ. ಮತ್ತೇನು ಮುಂದಿನ ಕಂಪ್ನಿ ಸ್ಟಾಲಿಗೆ ಹೋಗೋಣ ಅನ್ಕೋತಕ. ಇಲ್ಲಿ ನೋಡ್ರಿ, ಅಲ್ಲ ಇಲ್ಲಿ ನೋಡ್ರಿ, ಲೈನರ್ ಎಷ್ಟು ಸಣ್ಣದೈತಿ ಅದು, ಲೈನರ್ ಎಷ್ಟು ಸಣ್ಣದೈತಿ. ಇಲ್ಲಿ ನೋಡ್ರಿ, ಪೇಪರ್ ಅವ್ರ ಪೇಪರ್ ಕೊಟ್ಟಾರ. ಇಲ್ಲಿ ನೋಡತ್ತೀರಿ, ಇಲ್ಲಿ ನೋಡ್ರಿ, ಅವ್ರ ಆಂಪ್ಲಿಫೈರ್ಸ್ಗೆ ಕೊಟ್ಟಾರ. ಇಲ್ಲಿ ವಿಡಿಯೋ ಲೆಂತ್ ಆಗೋದೈತಿ, ಆದರೂ ಇದು ನಿಮ್ದು ಯೂಸ್ ಆಗೋದೈತಿ. ಇಲ್ಲಿ ನೋಡ್ರಿ, ಇಲ್ಲಿ ಯಾವ ರೀತಿ ಅದ ಆಂಪ್ಲಿಫೈರ್ಗಳು ಅಂತೇಳಿ. ಸ್ಪೀಕರ್ಗಳು ನೋಡ್ರಿ, ಸ್ಪೀಕರ್ ನೋಡ್ರಿ, ಅದ ಸ್ಪೀಕರ್ ಯಾವ ರೀತಿ ಅದಾವ. 21 ಇಂಚಿ, 21 ಇಂಚಿ ಅದಾವು, 18 ಇಂಚಿ ಐತಿ ಎಲ್ಲ. ಇಲ್ಲಿ ನೋಡ್ರಿ, ಇಲ್ಲಿ ಎಷ್ಟು ಸಿಕ್ಕಾಪಟ್ಟೆ ನಿಮಗೆ ಯಾವ ಕಂಪ್ನಿ ತೋರಿಸ್ಬೇಕು, ಯಾವ ಕಂಪ್ನಿ ಬಿಡಬೇಕು ಅನ್ನೋದು ನನಗೆ ತಿಳಿವಲ್ದು. ಅಷ್ಟೊಂದು ದೊಡ್ಡ ದೊಡ್ಡ ಕಂಪ್ನಿ ಇಲ್ಲೆಲ್ಲ ಬಂದಾವ ಸೌಂಡ್ದವರು. ಇಲ್ಲಿ ನೀವು ಬಂದ್ರೆ ನಿಮಗೆ ಯಾವ ಮಟೀರಿಯಲ್ ಎಷ್ಟು ರೇಟ್ ಐತಿ ಮತ್ತು ಒರಿಜಿನಾಲಿಟಿ ಏನೇನು ಐತಿ ಎಂಬುದು ಗೊತ್ತಾಕೈತಿ ನಿಮ್ಗೆ. ಇಲ್ಲಿ ನೋಡ್ರಿ, ಮತ್ತು ಹಂಗೆ ಮುಂದಿನ ಸ್ಟಾಲಿಗೆ ಹೋಗೋಣ ನಾವು. ಸ್ವಲ್ಪ ವಿಡಿಯೋ ಲೆಂತ್ ಆಗತೈತಿ. ಇಲ್ಲಿ ನೋಡ್ರಿ, ಎಲ್ಲರೂ 21 ಇಂಚ್ ಸ್ಪೀಕರ್ ಯೂಸ್ ಮಾಡ್ರಿ. ಇಲ್ಲೊಂದು 24 ಇಂಚ್ ಸ್ಪೀಕರ್ ಬಂದೈತಿ. 24 ಇಂಚ್ ಸ್ಪೀಕರ್ ಐತಿ ಅದು. ಇದಕ್ಕೆ ನೋಡ್ರಿ, ಕ್ಯಾಬಿನೆಟ್ ಹೊಸ ತಯಾರು ಮಾಡಕೈತಿ. ಸೋಯಸ್ದವ್ರು ತೊಗೊಂಡ್ ಬಂದಾರ ಇದನ್ನ. ಏನು ನೋಡಕ್ಕೆ ಇಟ್ಟಾರ. ಇದೇ ನೋಡ್ರಿ ನ್ಯೂ ಅಪ್ಡೇಟ್ ಅಂದ್ರೆ ಇದಕ್ಕೆ ಅಂತಾರೆ. ಇದೇ ನ್ಯೂ ಅಪ್ಡೇಟ್. 24 ಇಂಚ್ ಒಳಗೆ ಇದು ಸ್ಪೀಕರ್ ಐತಿ ಅಂದ್ರೆ ಯಾವ ರೀತಿ ಸೌಂಡ್ ಮಾಡ್ತಿರ್ಬೇಕು, ಯಾವ ರೀತಿ ಇರಬೇಕು ಅನ್ನೋದು ನೀವು ವಿಚಾರ ಮಾಡಿರಿ. ಪ್ರೋ ಕ್ಯಾಬ್ ಅಂತೇಳಿಂದ ಕಂಪ್ನಿ ಐತಿ ಅದು. Cables, Pro Cab Cables India Private Limited. ಇದ್ರಾಗ ಓನ್ಲಿ ನಿಮ್ಗೆ XLR ಆಗಿರ್ಬೋದು, ಎಲ್ಲ ಯಾವ ರೀತಿ ಸೌಂಡಿಗೆ ಹತ್ತುವಂಥ ಏನೇನು ವಯರ್ ಇರ್ತೈತಿಲ್ಲ, ಮೈಕ್ ವೈರ್ ಆಗಲಿ, XLR ಆಗಲಿ, ಇವೆಲ್ಲ ಇಲ್ಲಿ ವೈರ್ಗಳು ನೋಡೋಕೆ ನಿಮ್ಗೆ ಸಿಗ್ತಾವೆ. ಇಲ್ಲಿ ನೋಡತ್ತೀರಿ, ಇಲ್ಲಿ ನೋಡತ್ತೀರಿ ವೈರ್ಗಳು ಯಾವ ರೀತಿ ಅದಾವ ಅಂತ. ಇಲ್ಲಿ ನೋಡ್ರಿ, ಪ್ಲಸ್ ಸ್ಪೀಕರ್ಗಳು ಅದಾವ ಇಲ್ಲಿ. ಇಲ್ಲಿ ನೋಡಿದ್ರೆ SV case craft ಅಂತ ಬಂದೈತಿ. ಇಲ್ಲಿ ನೋಡತ್ತೀರಿ, ಅವರೆಲ್ಲ ಕೇಸ್ ಫ್ಲೈಟ್ ಕೇಸ್ ಅದಾವು, ಬೋರ್ಡ್ ಲೈಟ್ ಬೋರ್ಡ್ ಅದಾವು. ಯಾರಿಗೆ ಬೇಕಾದ್ರೆ ಅವ್ರು ಕಾಂಟ್ಯಾಕ್ಟ್ ಮಾಡಿರಿ. ಯಾರಿಗೆ ಯಾರಿಗೆ ಬೇಕಾದ್ರೆ ಇಲ್ಲೆಲ್ಲ ನೋಡತ್ತೀರಿ, ಎಲ್ಲ ನೋಡಕ್ಕೆ ನಿಮಗೆ ಸಿಗ್ತೈತಿ. ನೋಡಿ, ನಮ್ಮ ಕರ್ನಾಟಕ ಮಂದಿನೂ ಬಂದೈತಿ ಇಲ್ಲಿ. ನೋಡತ್ತೀರಿ, ಎಷ್ಟು ಫ್ಲೈಟ್ ಕೇಸ್ ಅದಾವ ನೋಡ್ರಿ ಇಲ್ಲಿ. ಎಕ್ಸ್ಪೋದಾಗ ಏನು ಬೇಕಾದೆಲ್ಲ ನೀವು ನೋಡಕ್ಕೆ ಸಿಗ್ತೈತಿ. ಅದಕ್ಕಾಗಿ ಈ ಮುಂಬೈ ಎಕ್ಸ್ಪೋಕ್ಕೆ ಒಂದು ಸರಿ ಭೇಟಿ ಅಂತ ಪದೇ ಪದೇ ಹೇಳತ್ತೀನಿ ನಾನು. ನೋಡ್ರಿ, ಇನ್ನೊಮ್ಮೆ ನೋಡ್ರಿ, ನಮ್ಮ ವಿಡಿಯೋ ಪೂರ್ತಿಯಾಗಿ ನೋಡ್ರಿ. ನಿಮಗೆ ಅವರೆಲ್ಲ ಐತೆ. SV case craft ಅಂತೇಳಿ ಐತಿ, ನೋಡತ್ತೀರಿ. ಎಲ್ಲ ನೀವು ಲೈಟ್ ಹಿಡ್ಕೊಂಡು ಎಲ್ಲ ಎಂಪ್ಲಿಫೈರ್ ಆಗಲಿ, ಪ್ಲೇಯರ್ಸ್ ಕುಂಡ್ರಂಥ ಕ್ಯಾಬಿನೆಟ್ ಆಗಲಿ, ಎಲ್ಲ ನಿಮಗೆ ಇದ್ರಾಗ ಇಲ್ಲಿ ಕೂಡಕ್ಕೆ ಸಿಗ್ತೈತಿ. S audio by MS sound audio. ಇಲ್ಲಿ ನೋಡ್ಲತ್ತೀರಿ ಹೆಂಗೈತಿ. ಇಲ್ಲಿ ನೋಡ್ರಿ, ಎಷ್ಟು ಸಣ್ಣ ಸಣ್ಣ ಎಂಪ್ಲಿಫೈರ್ ಅದಾವ ಇಲ್ಲಿ ನೋಡ್ಲಕ್ಕೆ ಸಿಗ್ತೈತಿ ನಿಮ್ಗೆ. ಇಲ್ಲಿ ನೋಡತ್ತೀರಿ, ಎಷ್ಟು ಸಣ್ಣ ಸಣ್ಣ ಎಂಪ್ಲಿಫೈರ್ ಅದಾವ. ಸಣ್ಣ ಹಿಡ್ಕೊಂಡು ದೊಡ್ಡ ತನಕ ಎಲ್ಲ ಎಂಪ್ಲಿಫೈರ್ ಅದಾವ ನಿಮ್ಗೆ ನೋಡಕ್ಕೆ ಸಿಗ್ತಾವೆ. ಇವ್ರದ್ದು ಐತಿ ಬರ್ರಿ. ಇಲ್ಲಿ ನೋಡತ್ತೀರಿ, S audio amplifier, S audio. ಇದು ಕೂಡ ಮಟೀರಿಯಲ್ ಚಲೋನ ಐತಿ. ಇಲ್ಲಿ ನೋಡತ್ತೀರಿ, ಇಲ್ಲಿ ಒಳಗೆ ಎಲ್ಲ ಅವರು ಎಂಪ್ಲಿಫೈರ್ ಆಗಲಿ, ಅವರು ಇವ್ರೂ ಸ್ಪೀಕರ್ ನೋಡಕ್ಕೆ, ಸ್ಪೀಕರ್ ಸಹಿತ ನೋಡ್ಲಾಕ ಸಿಗ್ತೈತಿ. ಮತ್ತು HF ಕೂಡ ನೋಡಕ್ಕೆ ಸಿಗ್ತೈತಿ. ನೋಡ್ರಿ, ಕಂಪ್ನಿ ನಾನು ನಿಮ್ಗೆ ಒಂದು ಫಸ್ಟ್ ಬಾಲ್ ನಂದು 350 DJ player ತೆಗೆದುಕೊಟ್ಟಿದ್ದೀನಲ್ಲ, ಅವಾಗಿನ ವಿಡಿಯೋ ಐತ್ರಿ ಅದು. ಅವ್ರದ್ದೇ ಸ್ಟಾಲ್ ಐತಿ ನೋಡ್ರಿ, GS audio ಅಂತ ಹೇಳಿ.
चालू युट्यूब का.
सर कैसा है? हेलो गाइस, हम आ गए हैं गिरजा साउंड सोल्यूशन के बूथ पे और सर आए सतीश सर। क्या क्या ये तो बहुत फॉरवर्ड बोलने में।
ಇಲ್ಲಿ ನೋಡ್ರಿ, ನಾ ಫಸ್ಟ್ ಪೈಲ ನಾ 350 DJ player ಇವ್ರ ಕಡೆಯಿಂದ ತೊಗೊಂಡಿದ್ನಿ. ಅವ್ರು ನನಗೆ ಖೂನ ಹಿಡಿದ್ರು. ಈಗ ಅವ್ರು ಇಲ್ಲಿ ನೋಡತ್ತಾರ, ಅವ್ರದೇ ಸ್ಟಾಲ್ ಹಚ್ಚಾರ. ಇಲ್ಲಿ ನೋಡ್ಲತ್ತೀರಿ, ಗಿರಿಜಾ ಸೌಂಡ್ ಸೊಲ್ಯೂಷನ್
ये वाला दीजिए, वो वाला नीचे रख दीजिए, एक ही रखिए।
ಇಲ್ಲಿ ನೋಡತ್ತೀರಿ. ಇಲ್ಲಿ ನೋಡ್ರಿ, ಎಲ್ಲ ಇಲ್ಲಿ ಅವ್ರದ್ದು ಲೈನರ್ ಇದಾವೆ, ಎಲ್ಲ ಅದಾವು. ಇಲ್ಲಿ ಮತ್ತೆ ಬೇಸ್ ಕೂಡ ಅವ್ರು ತಂದಾರ. ಇಲ್ಲಿ ನೋಡ್ರಿ, GS audio ಅಂತ ಒಂದು ಬ್ರ್ಯಾಂಡ್ ಐತಿ. GS audio ಅವ್ರದೇ ಸ್ವಂತ ಬ್ರ್ಯಾಂಡ್ ಐತಿ. ಹಾಂ, ಇಲ್ಲಿ ನೋಡತ್ತೀರಿ ಎಲ್ಲ ಇದು ಮಟೀರಿಯಲ್ ಸರಿಯಾಗಿ ನಾವು ಯೂಸ್ ಮಾಡ್ತೀವಿ ಇದನ್ನೇ. ನಾ ಇವ್ರ ಕಡೆಯಿಂದ ನನ್ನ ಕಡೆ ಐತ್ಲೆ ಇದು 350 CDJ 350 ಇವ್ರ ಕಡೆಯಿಂದ ನಾ ತಿಳ್ಕೊಂಡಿದ್ದೆ.
ग्राइंडर लग गया
ಇಲ್ಲಿ ನೋಡತ್ತೀರಿ ಯಾವ ರೀತಿ ಲೈನರಿ
आता बाकी सिरीज आहे.
ನೋಡತ್ತೀರಿ, ಎಂಪ್ಲಿಫೈಯರ್
इसको तो किनको दो, किनको देना है?
ನೋಡತ್ತೀರಿ, ಎಂಪ್ಲಿಫೈಯರ್ ನೋಡ್ರಿ, ಲೈನರಿ ಎಲ್ಲ ದೊಡ್ಡದು ಹಿಡ್ಕೊಂಡು ಸಣ್ಣವರೆಗೂ ಯಾವ ರೀತಿ ಐತಿ ಲೈನರ್ ನೋಡ್ರಿ, ಡಿಸೈನಿಂಗ್ ಯಾವ ರೀತಿ ಐತಿ ಮತ್ತು ಅವ್ರ ಏನು ಫಿನಿಶಿಂಗ್ ಐತಿ. ಅವ್ರ ಮಟೀರಿಯಲ್ ಕಡೆ ಒಂದಿಟ್ಟು ನೀವು ಲಕ್ಷ ಕೊಟ್ಟು ನೋಡ್ರಿ. ವಿಡಿಯೋ ಒಳಗಡೆ ನಿಮ್ಗೆ ನೋಡೋಕೆ ಆಗಲಿಲ್ಲ ಅಂದರೂ ನಿಮಗೆ ಪರ್ಫೆಕ್ಟಾಗಿ ನೋಡ್ಬೇಕಂದ್ರೆ ಅವ್ರ ಶಾಪಿಗೆ ನೀವು ಹೋಗಿ ಒಮ್ಮೆ ಭೇಟಿ ಕೊಡ್ರಿ ಅಂತ ಹೇಳ್ತಾ ಇದ್ದೀನಿ. Okay, thank you.
इनको बोलिए, इनको बोलिए, कुछ बोलिए ना।
Girija sound solution ಇವರ ಇದು ಟೆಕ್ನಿಷಿಯನ್ ಅದಾರ ನೋಡ್ರಿ ಇವ್ರು,
टेक्नीशियन हाँ चलिए, जयप्रकाश मौर्य।
ಜೈ ಪ್ರಕಾಶ್ ಮೋಡಿ ಅನ್ನೋರು ಸರ್ಗಳದಾರ ಇವರು. ಇವರೆಲ್ಲ ಟೆಕ್ನಿಷಿಯನ್ ಇವರೇ ನೋಡ್ತಾರ ನೋಡ್ರಿ. ಈಗ ಅವರು ಮತ್ತು ಮಾಲೀಕರು ಎಲ್ಲ ಇಲ್ಲಿ ಕೂಡಿ ನಿಂತಾರ ಇಲ್ಲಿ. ಇಲ್ಲಿ ನೋಡ್ರಿ, ಇಲ್ಲಿ SP loud word ಅಂತ ಕೊಟ್ಟಿದ್ದಾರೆ. ಇಲ್ಲಿ ಹೋಗೋಣ, ಲೈಟಿಂಗ್ ನೋಡ್ರಿ, ಜಪ್ಪಗ್ ಜುಪ್ಪಗ್ ಐತಿ ಓನ್ಲಿ. ಇಲ್ಲಿ ನೋಡತ್ರಿ ಹೆಂಗೈತಿ ಲೈಟಿಂಗ್. ಇದು ಫಸ್ಟ್ ಟೈಮ್ ನೀವು ನೋಡಕ್ ಸಿಕ್ಕೈತಿದ. ನೋಡತ್ರಿ, SP pro light, SP pro lighting ಅಂತ ಐತಿ. ಇಲ್ಲಿ ನೋಡತ್ರಿ ಯಾವ್ಯಾವ ರೀತಿ ಲೈಟಿಂಗ್ ಐತಿ ಅದ. ಶಾರ್ಪಿ ನೋಡ್ರಿ, ಒಳಗೆ ಬ್ಲೆಂಡರ್ ನೋಡ್ರಿ, ಬ್ಲೆಂಡರ್ ನೋಡ್ರಿ, ಬ್ಯಾಟನ್ ನೋಡ್ರಿ. ನೋಡ್ರಿ ಲೇಸರ್ ಅದು ಯಾವ್ಯಾವ ರೀತಿ ಐತಿ ಇಲ್ಲಿ ನೋಡತ್ತೀರಿ ನೋಡ್ರಿ. ಮಟೀರಿಯಲ್ ನೋಡ್ರಿ, ಈಗ ನಾನು ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡಂಗಿಲ್ಲ. ನೀವು ವಿಡಿಯೋದಾಗ ನಿಮ್ಗೆ ಏನೇನು ಮಟೀರಿಯಲ್ ಯಾವ್ಯಾವ್ದು ಹೊಸದು ಕಾಣಿಸ್ತೈತಿ ಅದನ್ನ ನೋಡ್ರಿ.
याला केलं ना अजून
<laughs> ಇಲ್ಲಿ ನೋಡ್ರಿ ಲೈಟಿಂಗ್ ಹೆಂಗೈತಿ. ಇದು ಒಂದು ಸರಿ ಈಗ ಇದು ಒಂದು ಅಂದ್ರೆ ಒಂದು ಸರಿ ಫಸ್ಟ್ ಲೈಟಿಂಗ್ ನಾವು ಸ್ಟಾಲ್ ನೋಡಿದ್ದೀವಿ. ಇನ್ನೂ ಮುಂದೆ ಏನೋ ಎದ್ರಿಕೆ ದೊಡ್ಡ ದೊಡ್ಡ ಅದಾವು, ಅವು ನೋಡ್ಕೊತ ಹೋಗೋಣ. ಆದರೆ ಈಗ ನೋಡ್ರಿ
सर हम गिरजा साउंड सोल्यूशन से हैं और देखिए गिरजा साउंड सोल्यूशन हमारा वसई मुंबई में ही है। तो ये सर आए हैं, हमारे बहुत पुराने सर हैं। ये देखिए हमने बेस बनाया है, ये ऐसा बेस है जो बैक साइड से फिट होता है, 2000 प्लस 2000। और ये लाइनरे बनाया है, हल्के साउंड में हम लोग साउंड चेक भी कर रहे हैं। इसके अंदर में जाली लगा हुआ है और ये ओपन है, बाकी दोनों सेम टू सेम ही है। तो ये भी लाइन है, ये भी लाइन है, ये भी लाइन है, तीनों लाइनर हम लोग लॉन्च किए हैं। और आपको दिखाना चाहूँ, ये डोएल लाइनर है और इसमें डोएल HF है। ये 21 इंच का स्पीकर है। और आइए यहाँ मैं दिखाने की कोशिश करता हूँ मैं आपको। ये देखिए, ये हम एम्पलीफायर वगैरह लगाए हैं, ये सब सेटअप में देते हैं आप। 4 चैनल का एम्पलीफायर है, 1U में SMPS में है। तो ये स्टेबलाइजर भी लगाया है, स्टेबलाइजर में फ्रीक्वेंसी रेंज भी दिखा रहा है, वोल्टेज भी दिखा रहा है, इनपुट भी दिखा रहा है। अब ये देखेंगे तो 2 प्रेशर मिड और 2 D2 और 2 मिड है, जो 650 वाट के स्पीकर है। तो ये 4 ये रोड शो के लिए ज़्यादा अच्छा चलता है। ये देखेंगे तो ये भी बेस है, ये बेस बहुत बढ़िया चलता है, 21 इंच का है वो। तो इसको लेना होगा तो भी मिलिए, सर से भी मिल लेंगे तो भी चलेगा। और ये HDL 20 का है, ये डोएल में है, ये MH3 है। आप आइए, मैं आपको मॉनिटर दिखाता हूँ। मैं क्या क्या दिखाऊँ, बहुत सारा चीज़ है। <laughs> क्या तो ये मॉनिटर है, ये बहुत बढ़िया मॉनिटर है। इधर ये 15 इंच के स्पीकर है, इधर हाई से यहाँ पे एयर पासिंग है, तो सीटी वीटी नहीं मारता, इसमें बहुत अच्छा चलता है ये। और ये भी हम लोग बनाए, एक्टिव स्पीकर बनाए, ये 10 इंच का स्पीकर है, छोटा सा एक्टिव स्पीकर, इसका एम्पलीफायर लाने वाले हैं। ये देखिए, ये भी मॉनिटर है। आगे आइए, प्लाज्मा दिखाता हूँ मैं आपको। ये देखिए, ये इसके अंदर में 21 इंच में हम लोग स्मॉल में बनाए हैं। और ये 4 लाइन रे है, ये भी लाइन रे है। तो आप आने होगा तो इधर आ जाइए, सर से कांटेक्ट करेंगे तो भी चलेगा। सर हमारे डीलर हैं सतीश सर, तो इनसे मिलिए और ये करेंगे बस।
ಇಲ್ಲಿ ನೋಡ್ರಿಪ್ಪ, ನಿಮಗೆ ನೀವು ಹೇಳ್ತಿದ್ರಲ್ಲ Nexa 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 ಅಂತಿರಲ್ಲ, ಇಲ್ಲಿ ಐತಿ ನೋಡ್ರಿ Nexa. ಇಲ್ಲಿ ಕಾಣಿಸ್ತೈತಿ ನಿಮ್ಗೆ Nexa, Nexa Kolhapur Anil Patil sound. ಇದು ಓನ್ಲಿ ಎದಕ್ಕೆ ಯೂಸ್ ಆಗ್ತೈತಿ ಅಂದ್ರೆ ರೋಡ್ ಶೋಕ್ಕೆ ಪೂರ್ತಿಯಾಗಿ ಕಾಂಪಿಟೇಷನ್ ಸೆಟಪ್ ಮಾಡ್ತಾರೆ. ಎಲ್ಲ ಅವ್ರದ್ದೇ ಸ್ಟಾಲ್ ಐತಿ. ಇಲ್ಲಿ ನೋಡತ್ತೀರಿ, ಇವರು ಮುಂಬೈಸ್ಗ ಇವತ್ತು ಸ್ಟಾಲ್ ಹಚ್ಚಾರ. ಈ ನಮ್ಮ ಕಡೆಯವ್ರು ಸಹಿತ ಸ್ಟಾಲ್ ಹಚ್ಚಾರ, NX ಈ ನೆಕ್ಸಾದವ್ರು ಹಚ್ಚಾರ ಮತ್ತು RPದವ್ರು ಎಲ್ಲ ಹಚ್ಚಾರ. ಇಲ್ಲ ಅವ್ರ ಪ್ರಾಡಕ್ಟ್ಸ್ಗಳನ್ನ ನಾ ಬ್ಯಾಕ್ ಕ್ಯಾಮ್ರಲ್ಲಿ ತೋರಿಸ್ತೇನೆ, ಅದನ್ನು ನೀವು ವ್ಯವಸ್ಥಿತವಾಗಿ ವಿಡಿಯೋದಾಗ ನೋಡ್ರಿ. ನೋಡ್ರಿ ಡೆಮೋಕ್ಕೆ ಇಟ್ಟಾರ Nexa ಅಂತೇಳಿ ಡೆಮೋಕ್ಕೆ ಇಲ್ಲಿ ನೋಡತ್ತೀರಿ ಯಾವ ರೀತಿ ಇಟ್ಟಾರ. ಇದು ಯಾಕೆ ಫ್ಲೈಟ್ ಕೇಸ್ ಐತಿ.
ಡೆಮೋಕ್ ಇಟ್ಟಾರ. ಇಲ್ಲಿ ನೋಡಿದ್ರೆ ನೆಕ್ಸಾ ಇಲ್ಲಿ DP ಸೇರಿದ ಆಂಪ್ಲಿಫೈರ್ಸ್ ಇಟ್ಟಾರ. ಅವ್ರದ್ದೇ ಆದಂಥ ಒಂದು ಪ್ರೊಡಕ್ಷನ್ದಾಗ ಆಂಪ್ಲಿಫೈರ್ ಅದ, ಅವು ಆಂಪ್ಲಿಫೈರ್ನ ಇಟ್ಟಿದಾರೆ. ಇಲ್ಲಿ ನೋಡತ್ತೀರಿ ಎಲ್ಲ. ಇಲ್ಲಿ ನೋಡ್ರಿ, AP Nexa wanted dealers ಅಂತ ಹೇಳೈತಿ. ಇಲ್ಲಿ ಅವ್ರದ್ದೇ ಎಲ್ಲ ಪ್ರಾಡಕ್ಟ್ ಎಲ್ಲ ಅವ್ರದ್ದೇ ಐತಿ. ಇಲ್ಲಿ ನೋಡತ್ತೀರಿ, ಇದೆಲ್ಲ ಅವ್ರದ್ದೇ ಓನ್ಲಿ ಕಾಂಪಿಟೇಷನ್ ಸೆಟಪ್ ಅಂತೇಳಿ ಕೊಲ್ಲಾಪುರದವ್ರ ಹೆಸರು ಮಾಡಿದ್ದಂದ್ರೆ ಇದೇ ಕ್ಯಾಬಿನೆಟ್, ಇದೇ ಇವರೇ AP Nexa ಅಂದರೆ ಅನಿಲ್ ಪಾಟೀಲ್ ಐತಿ, ಅವರ ಹೆಸರು ಐತಿ. ಇಲ್ಲಿ ನೋಡತ್ತೀರಿ, ಅನಿಲ್ ಪಾಟೀಲ್ ಮತ್ತು ಪ್ರವೀಣ್ ಪಾಟೀಲ್ ಅಂತ ಅದಾರ ಅವರೇ. ಇದೆಲ್ಲ ನೋಡತ್ತೀರಿ, ಇಲ್ಲಿ ತೋರಿಸ್ತಾ ಇದೀನಿ ನಿಮ್ಗೆ. ಇಲ್ಲಿ ನೋಡತ್ತೀರಿ, Nexa ಕೊಲ್ಲಾಪುರದವ್ರು ಅದಾರ. ಇವ್ರದ್ದು ಏನು ಓನರ್ ಅದಾರಲ್ಲ, ಇವ್ರದಾರ ನೋಡ್ರಿ, ಇವ್ರು ಅನಿಲ್ ಪಾಟೀಲ್ ಅಂತ ಹೇಳಿ ಇವ್ರು ನೋಡ್ರಿ. ಇವ್ರು ನಾವು ಕದಮ್ ಓನರು ಮತ್ತು ಸಕ್ಸಸ್ ಸೌಂಡ್ದವ್ರು ಓನರ್ ಅದಾರ. ಇವರೆಲ್ಲ ಇವತ್ತು ಎಕ್ಸ್ಪೋದಾಗ ಎಲ್ಲರೂ ಇವತ್ತು ಇಲ್ಲೇ ಗೊಳಗ್ಯಾರ. ಇಲ್ಲಿ ನೋಡತ್ತೀರಿ, ಎಲ್ಲ ಏನು ಕಾಂಪಿಟೇಷನ್ ಸೆಟಪ್ ಇರ್ತೈತಿಲ್ಲ ಇವ್ರದೇ ನೋಡ್ರಿ ನೆಕ್ಸಾದವ್ರದ್ದು. ಇವರೆಲ್ಲ ಅದಾರ ಇಲ್ಲಿ. ಇದು ನೋಡ್ರಿ, ಆ್ಯರನ್ಸ್ ಕಂಪ್ನಿ ಇಂಡಿಯಾದ ಐತಿ. ಇಲ್ಲಿ ನೋಡ್ರಿ, ಅವ್ರದ್ದು ಟಾಪ್ ಅದಾವು, ಅವ್ರದ್ದು ಸ್ಪೀಕರ್ ಅದಾವು. ಇವ್ರದ್ದು ಏನೈತ್ರಲ್ಲ, ಇವ್ರದ್ದು ನಾವು ಯೂಸ್ ಮಾಡಿದಂಥ ಸ್ಪಾಟ್ಲೆಸ್ ಮೈಕ್ ಏನೈತಿ, ಇವ್ರದ್ದು ಭಾಳ ಖತರ್ನಾಕ್ ಮೈಕ್ ಐತಿ ನೋಡತ್ರಿ. ಯಾಕಂದ್ರೆ ಇಲ್ಲಿ ಇಷ್ಟು ಸ್ಟಾಲ್ ತುಂಬೈತ್ರಲ್ಲ, ಇಲ್ಲಿ ನೋಡ್ಲತ್ರಿ ಕ್ಯಾಮ್ರಾದಾಗ ಸಿಗೋದು ಸಾಲ ಹೊಲ್ದೈತಿ ತೋರ್ಸಕ್ಕೆ ನಿಮ್ಗೆ. ಅಷ್ಟೊಂದು ಸ್ಟಾಲ್ಸ್ಗಳು ಇಲ್ಲಿ ತುಂಬ್ಯಾವು, ಎಲ್ಲ ತುಂಬ್ಯಾವು. ಯಾವ್ದು ವಿಡಿಯೋ ಮಾಡಬೇಕು ಯಾವ್ದು ಬಿಡ್ಬೇಕು ಅಂತ ನಮಗೂ ತಿಳಿತಾ ಇಲ್ಲ. ಇಲ್ಲಿ ನೋಡತ್ತೀರಿ, ಇಲ್ಲಿ ಐತಿ ನೋಡ್ರಿ ಅವ್ರದೇ ಮಾದಂಥ ಮೈಕ UHF 14 ಅಂತ ಐತಿ. ಈ ಮಾಡೆಲ್ಲ ಇದು ಭಾಳ ಖತರ್ನಾಕ್ ಐತಿ ನೋಡತ್ರಿ. ಇವೆಲ್ಲ ಕೂತಾರ. ನೋಡ್ರಿ, ಏರನ್ಸ್ ಇಂಡಿಯಾದವ್ರದ್ದು ಆಂಪ್ಲಿಫೈಯರ್ ಇಲ್ಲಿ ಇಟ್ಟಾರ. ಇಲ್ಲಿ ನೋಡತ್ರಿ, ಎಲ್ಲ ಓಪನ್ ಒಳಗೆ ಏನೇನು ಆಂಪ್ಲಿಫೈಯರ್ ಅದ ಐತಿ ಎಲ್ಲ ನೋಡಕ್ಕೆ ಸಿಗ್ತೈತಿ ನಿಮಗೆ. ಇಲ್ಲಿ ನೋಡ್ರಿ ಯಾವ ರೀತಿ ಐತಿ ಏನೇನಿಲ್ಲ. ಇಲ್ಲಿ ನೋಡ್ರಿ, ಆರನ್ಸ್ ಇಲ್ಲಿ ಓಪನ್ ಐತಿ. ಈ ಸಣ್ಣ ಆಂಪ್ಲಿಫೈಯರ್ ಒಳಗೆ ಇಲ್ಲಿ ನೋಡತ್ತೀರಿ ನೋಡ್ರಿ, ಇಲ್ಲಿ ಅಂಬಿಕಾ ಪೊಟೆಟೊ ಅಂತೇಳಿ ಇವರು ಓನರ್ ಅದಾರ. ಇವರು ಕೊಲ್ಲಾಪುರದ ಕೊಂಗನೋಳಿದವ್ರು ಅದಾರ. ಇಲ್ಲಿ ನೋಡತ್ತೀರಿ, ಎಲ್ಲ ಇವತ್ತು ಎಕ್ಸಿಬಿಷನ್ ಒಳಗೆ ಎಲ್ಲರೂ ಗಂಟು ಬೀಳತ್ತಾರ ಎಲ್ಲರೂ ಎಲ್ಲರೂ. ಇಲ್ಲಿ ನೋಡತ್ತೀರಿ, ಇಲ್ಲಿ ನೋಡತ್ತೀರಿ, ಇವ್ರು ಎರನ್ಸ್ ಅವ್ರದ್ದು ಆಂಪ್ಲಿಫೈಯರ್ ಇಲ್ಲಿ ಓಪನ್ ಮಾಡಿಟ್ಟಾರ. ಇಲ್ಲಿ ನೋಡತ್ತೀರಿ, ಎಲ್ಲ HF ಐತಿ, ಸ್ಪೀಕರ್ ಅದಾವು, ಪ್ರೆಷರ್ ಮಿಂಟ್ ಐತಿ. ಇವ್ರದ್ದು ಎಲ್ಲ ಥರದ ಪ್ರಾಡಕ್ಟ್ ಇವ್ರದ್ದು ಐತಿ ಇಲ್ಲಿ ಅವೈಲೇಬಲ್. ಇದು ನೋಡ್ರಿ, ಇವ್ರ ಕೈಯಾಗ ಐತಿ, ಇದು D2 ಅಂತ ಹೇಳ್ತಾರೆ, D2. ಇದು ನೋಡ್ರಿ, SW case. ಎಲ್ಲಿ ಬಂದಾರ ಇವರು ಕೇಸ್ದವರು. ನೋಡತ್ರಿ ಕೇಸ್ ಯಾವ ರೀತಿ ಐತಿ. ನಾನು ಇದೇ ನಮ್ದು 350 DJ ಪ್ಲೇಯರ್ಕ ನಾನು ಇವ್ರದೇ ಕೇಸ್ ಯೂಸ್ ಮಾಡತ್ತೀನಿ. ಇವ್ರದ್ದು ಮಟೀರಿಯಲ್ ಚಲೋ ಇರ್ತೈತಿ, ಗುಡ್ ಕ್ವಾಲಿಟಿ ಇರ್ತೈತಿ. ಇಲ್ಲಿ ನೋಡತ್ತೀರಿ, ವಿಡಿಯೋ ಶಾರ್ಟ್ ಮಾಡ್ತಾಯಿದ್ದೀನಿ, ಎಷ್ಟು ನನಗೆ ಆಗ್ತೈತಿ ಅಷ್ಟೇ. ಯಾಕಂದ್ರೆ ಇಲ್ಲಿ ನೋಡ್ರಿ, RP enterprises ಸೊಲ್ಲಾಪುರದವ್ರು ಅದಾರ ಇವ್ರು. RP Praveen, RP ಗೊತ್ತಾ? ರಿತೇಶ್ ಆ್ಯಂಡ್ ಪ್ರವೀಣ್ ಅಂತ ಹೇಳ್ತಾ ಇದಾರೆ. ಕಾಂಪಿಟೇಷನ್ ಕಿಂಗ್ ಅಂತ ಹೇಳ್ತಾರೆ ಸೊಲ್ಲಾಪುರದವ್ರು. ಇಲ್ಲಿ ನೋಡ್ರಿ, ಇವರೇ ಅದಾರ. ಇವ್ರು ಏನೇನು ಹಚ್ಚಾರ ನೋಡೋಣ. ಇವರು ಕ್ಯಾಬಿನೆಟ್ ಹಚ್ಚಾರ. ಹಾಂ, ಅವರೇ
6 नंबर तिकडे आहे ना, मोहरा आहे ना,
ಸ್ವತಂತ್ರವಾಗಿ ತೆಗೆದಂಥ ಪ್ರಾಡಕ್ಟ್ ಐತಿ.
6 नंबर तिकडे आहे ना.
ಇಲ್ಲಿ ನೋಡ,
बाहेर जाऊन आता हे समोर काय इथं आतमध्ये जातं की
RP cabinet, RP enterprises. ಇಲ್ಲಿ ನೋಡ್ತಾ ಇದಾರೆ.
6 नंबर वेगळा.
ನಮ್ಮ ಊರ ಸಮೀಪದವ್ರು ಇವರು, ಸೊಲ್ಲಾಪುರದವರು. ಇಲ್ಲಿ ನೋಡತ್ತೀರಿ ಹೆಂಗೈತಿ ಎಲ್ಲ ನೋಡತ್ತಾರ. RP kit ಯಾರು ಮಾಡ್ತೀರಿ ನೋಡ್ರಿ, ಇವ್ರಿಗೆ ನೀವು ಗಂಟು ಬೀಳ್ರಿ ಅಂತ ಹೇಳತ್ತೀನಿ ನಾ.